ఎంఎస్ ధోని ఎవరకు వచ్చారు ఆప్షన్ఏ రాజ్ కుమార్ శర్మ ఆప్షన్ బి నంబియార్ ఆప్షన్ సి దినేష్ లాల్ ఆప్షన్ డి కేశవ్ బ్యానర్జీ యువర్ టైమ్ స్టార్ నౌ రోహిత్ శర్మ అవర యారు ఆప్షన్ ఏ మార్కోని ఆప్షన్ బి రాజ్ కుమార్ శర్మ ఆప్షన్ సి దినేష్ రాట్ ఆప్షన్ డి నంబియార్ యువర్ టైమ్ స్టార్ట్స్ నౌ ಯಾವ ಗ್ರಹ ಪೂರ್ತಿ ನೀರಿನಿಂದ ತುಂಬಿಕೊಂಡಿದೆ ಆಪ್ಷನ್ ಎ ಗುರು ಆಪ್ಷನ್ ಬಿ ಗ್ಲೈಸ್ ಒನ್ ಟು ಒನ್ ಫೋರ್ ಬಿ ಆಪ್ಷನ್ ಸಿ ನೆಪ್ಚೂನ್ ಆಪ್ಷನ್ ಡಿ ಬುಧ ಯುವರ್ ಟೈಮ್ ಸ್ಟಾರ್ಟ್ಸ್ ನೌ ನಮ್ಮ ಗ್ಯಾಲಕ್ಸಿಗೆ ಹತ್ತಿರವಾದ ಗ್ಯಾಲಕ್ಸಿ ಯಾವುದು ಆಪ್ಷನ್ ಎ ಓಪಿಯೋಜಸ್ ಆಪ್ಷನ್ ಬಿ ಬ್ಲಾಕ್ ಐ ಗ್ಯಾಲಕ್ಸಿ ಆಪ್ಷನ್ ಸಿ ಆ್ಯಂಡ್ರಾಮೆಡಾ ಆಪ್ಷನ್ ಡಿ ಕಾರ್ಟ್ ವೀಲ್ ಗ್ಯಾಲಕ್ಸಿ ಯುವರ್ ಟೈಮ್ ಸ್ಟಾರ್ಟ್ಸ್ ನಾವು ಒನ್ ಟು ಒನ್ ಫೋರ್ ಬಿಗ್ರಹವು ಯಾವ ಎಲ್ಲಿದೆ ಆಪ್ಷನ್ ಎ ಬ್ಲಾಕ್ ಐ ಗ್ಯಾಲಕ್ಸಿ ಆಪ್ಷನ್ ಬಿ ಕಾರ್ಟ್ ವೀಲ್ ಗ್ಯಾಲಕ್ಸಿ ಆಪ್ಷನ್ ಸಿ ಆಂಡ್ರಾ ಮೇಡಾ ಗ್ಯಾಲಕ್ಸಿ ಆಪ್ಷನ್ ಡಿ ಓಪಿಯೋಜಸ್ ಗ್ಯಾಲಕ್ಸಿ ಇವನ್ ಟೈಮ್ ಸ್ಟಾರ್ ಭೂಮಿಯನ್ನು ಅಗೆದಿರುವ ಅತ್ಯಂತ ಉದ್ದವಾದ ಅಳತೆ ಯಾವುದು ಆಪ್ಷನ್ ಎ ಹನ್ನೆರಡು ಸಾವಿರದ ಮುನ್ನೂರ ಎಪ್ಪತ್ತಾರು ಮೀಟರ್ ಆಪ್ಷನ್ ಬಿ ನೂರ ಮೂವತ್ತೇಳು ಮೀಟರ್ ಆಪ್ಷನ್ ಸಿ ಹತ್ತು ಸಾವಿರದ ಐನೂರ ನಲವತ್ನಾಲ್ಕು ಮೀಟರ್ ಆಪ್ಷನ್ ಡಿ ಮೂವತ್ ಮೂರು ಸಾವಿರದ ಐನೂರ ತೊಂಬತ್ತೆಂಟು ಮೀಟರ್ ಮೀಟರ್ಸ್ ನಾವು ಉತ್ತರ ಹನ್ನೆರಡು ಸಾವಿರದ ಮುನ್ನೂರ ಎಪ್ಪತ್ತಾರು ಮೀಟರ್ ನಮ್ಮ ಭೂಮಿಯನ್ನೇ ಹೋಲುವ ಎಷ್ಟು ಗ್ರಹಗಳಿವೆ ಆಪ್ಷನ್ ಎಂಟು ಆಪ್ಷನ್ ಬಿ ಏಳು ಆಪ್ಷನ್ ಸಿ ಒಂಬತ್ತು ಆಪ್ಷನ್ ಡಿ ಹತ್ತು ಯುವರ್ ಟೈಮ್ ಸ್ಟಾರ್ಟ್ ನಾವು ಟ್ರಾವೆಲಿಂಗ್ ಸ್ಪೀಡ್ ಎಷ್ಟು ಆಪ್ಷನ್ ಎ ನೂರ ಇಪ್ಪತ್ತು ಕಿಲೋಮೀಟರ್ ಪರ್ ಸೆಕೆಂಡ್ ಆಪ್ಷನ್ ಬಿ ಸಾವಿರದ ಇನ್ನೂರ ಮೂವತ್ತಾರು ಕಿಲೋಮೀಟರ್ ಪರ್ ಹವರ್ ಆಪ್ಷನ್ ಸಿ ಕಿಲೋ ಕಿಲೋಮೀಟರ್ ಪರ್ ಹವರ್ ಆಪ್ಷನ್ ಡಿ ಮುನ್ನೂರ ಪಾಯಿಂಟ್ ಎರಡು ಮೀಟರ್ ಪರ್ ಸೆಕೆಂಡ್ ಸ್ಟಾರ್ಟ್ ನಾವು ಉತ್ತರ ಸಾವಿರದ ಇನ್ನೂರ ಮೂವತ್ತಾರು ಕಿಲೋಮೀಟರ್ ಹವರ್ ಹಾಗೂ ಮುನ್ನೂರ ನಲವತ್ತ್ಮೂರು ಪಾಯಿಂಟ್ ಎರಡು ಮೀಟರ್ ಪರ್ ಸೆಕೆಂಡ್ ಈ ಕೆಳಗಿನಲ್ಲಿ ಭೂಮಿ ಮತ್ತು ಮಂಗಳ ಬಿಟ್ಟರೆ ಯಾವ ಗೃಹಕ್ಕೆ ವಾಯುಮಂಡಲವಿದೆ ಆಪ್ಷನ್ ಎ ಗುರು ಆಪ್ಷನ್ ಬಿ ಪ್ರಾಕ್ಸಿಮಾ ಬಿ ಆಪ್ಷನ್ ಸಿ ಗ್ಲೈಸ್ ಒನ್ ಟು ಒನ್ ಫೋರ್ ಬಿ ಆಪ್ಷನ್ ಡಿ ಯುರೇನಸ್ ಯುವರ್ ಟೈಮ್ ಸ್ಟಾರ್ಸ್ ನಾವು ಪ್ರಾಕ್ಸಿಮಾ ಬಿ ಪ್ರಾಕ್ಸಿಮಾ ಬಿಯ ನಕ್ಷತ್ರ ಯಾವುದು ಆಪ್ಷನ್ ಎ ಸೂರ್ಯ ಆಪ್ಷನ್ ಬಿ ಭೂಮಿ ಆಪ್ಷನ್ ಸಿ ಪ್ರಾಕ್ಸಿಮಾ ಸೆಂಚುರಿ ಆಪ್ಷನ್ ಡಿ ಯಾವುದೂ ಅಲ್ಲ ಮಾ ಸೆಂಚುರಿ ಚಂದ್ರನ ಮೇಲೆ ಸಿಕ್ಕ ಶವ ಯಾರದ್ದು ಆಪ್ಷನ್ ಎ ಏಲಿಯನ್ಸ್ ಆಪ್ಷನ್ ಬಿ ಯುಜನ್ ಶೋಮೇಕರ್ ಆಪ್ಷನ್ ಸಿ ನಮ್ಮ ಹಾಗೆ ಇರುವ ಇತರೆ ಜೀವಿಗಳು ಆಪ್ಷನ್ ಡಿ ನೀಲ್ ಆರ್ಮ್ ಸ್ಟ್ರಾಂಗ್ ಯುವರ್ ಟೈಮ್ ಸ್ಟಾರ್ಟ್ ನೌ ಬುಧದಿಂದ ಭೂಮಿಗೆ ಇರುವ ದೂರ ಎಷ್ಟು ಆಪ್ಷನ್ ಐವತ್ತೈದು ಮಿಲಿಯನ್ ಕಿಲೋಮೀಟರ್ ಆಪ್ಷನ್ ಬಿ ನೂರು ಮಿಲಿಯನ್ ಕಿಲೋಮೀಟರ್ ಆಪ್ಷನ್ ಸಿ ತೊಂಬತ್ತೆಂಟು ಸಾವಿರ ಮಿಲಿಯನ್ ಕಿಲೋಮೀಟರ್ ಆಪ್ಷನ್ ಡಿ ಎಪ್ಪತ್ತೇಳು ಮಿಲಿಯನ್ ಕಿಲೋಮೀಟರ್ ವರ್ ಟೈಮ್ ಸ್ಟಾರ್ಟ್ಸ್ ನೌ ಶುಕ್ರದಿಂದ ಭೂಮಿಗೆ ಇರುವ ದೂರ ಎಷ್ಟು ಆಪ್ಷನ್ ಎ ಇನ್ನೂರ ಐವತ್ತೈದು ಪಾಯಿಂಟ್ ಒಂದು ಮಿಲಿಯನ್ ಕಿಲೋಮೀಟರ್ ಆಪ್ಷನ್ ಬಿ ಮುನ್ನೂರ ನಲವತ್ತೈದು ಪಾಯಿಂಟ್ ಎರಡು ಮಿಲಿಯನ್ ಕಿಲೋಮೀಟರ್ ಆಪ್ಷನ್ ಸಿ ಆರ್ನೂರ ಎಪ್ಪತ್ತೊಂದು ಪಾಯಿಂಟ್ ಒಂಬತ್ತು ಮಿಲಿಯನ್ ಕಿಲೋಮೀಟರ್ ಆಪ್ಷನ್ ಡಿ ನಾನ್ನೂರು ಮೂವತ್ತೈದು ಪಾಯಿಂಟ್ ಆರು ಮಿಲಿಯನ್ ಕಿಲೋಮೀಟರ್ ಯುವರ್ ಟೈಮ್ ಸ್ಟಾರ್ಟ್ಸ್ ನಾವು ಪಾಯಿಂಟ್ ಒಂದು ಮಿಲಿಯನ್ ಕಿಲೋಮೀಟರ್ ಮಂಗಳದಿಂದ ಭೂಮಿಗೆ ಇರುವ ದೂರ ಎಷ್ಟು ಆಪ್ಷನ್ ಎ ನೂರ ಹತ್ತು ಮಿಲಿಯನ್ ಕಿಲೋಮೀಟರ್ ಆಪ್ಷನ್ ಬಿ ಮುನ್ನೂರೈವತ್ತಾರು ಮಿಲಿಯನ್ ಕಿಲೋಮೀಟರ್ ಆಪ್ಷನ್ ಸಿ ನಾನ್ನೂರ ಇಪ್ಪತ್ತ್ಮೂರು ಮಿಲಿಯನ್ ಕಿಲೋಮೀಟರ್ ಆಪ್ಷನ್ ಡಿ ಇನ್ನೂರ ಇಪ್ಪತ್ತೈದು ಮಿಲಿಯನ್ ಕಿಲೋಮೀಟರ್ ಯುವರ್ ಟೈಮ್ ಸ್ಟಾರ್ಸ್ ನೌ ఇప్పన్ కిలోీటర్ గురుగ్రహ దూర దూరం కిలోమీటర్ ఆప్షన్ బి ఒక్కర తొంభత్న్ కిలోీటర్ ఆప్షన్ డిలియన్ కిలో ಮಿಲಿಯನ್ ಕಿಲೋಮೀಟರ್ ಶನಿಗೃಹದಿಂದ ಭೂಮಿಗೆ ಇರುವ ದೂರ ಎಷ್ಟು ಆಪ್ಷನ್ ಇನ್ನೂರ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಒಂಬತ್ತು ಮಿಲಿಯನ್ ಕಿಲೋಮೀಟರ್ ಆಪ್ಷನ್ ಬಿ ಎರಡು ಪಾಯಿಂಟ್ ಐದು ಆರು ಏಳು ಮಿಲಿಯನ್ ಕಿಲೋಮೀಟರ್ ಆಪ್ಷನ್ ಸಿ ಮುನ್ನೂರ ಐವತ್ತಾರು ಪಾಯಿಂಟ್ ಎಂಟು ಒಂಬತ್ತು ಮಿಲಿಯನ್ ಕಿಲೋಮೀಟರ್ ಆಪ್ಷನ್ ಡಿ ಒಂದು ಪಾಯಿಂಟ್ ಐದು ಎರಡು ಎಂಟು ಬಿಲಿಯನ್ ಕಿಲೋಮೀಟರ್ ಯು ಆರ್ ಟೈಮ್ ಸ್ಟಾರ್ಟ್ಸ್ ನೌ ಪಾಯಿಂಟ್ ಐದು ಎರಡು ಎಂಟು ಬಿಲಿಯನ್ ಕಿಲೋಮೀಟರ್ ಹುದ್ದೆ ಕುತೂಹಲಕಾರಿ ಪ್ರಶ್ನೆಗಳಿಗೂ ಪ್ರಶ್ನೋತ್ತರಗಳಿಗೋಸ್ಕರ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮತ್ತು ಶೇರ್ ಮಾಡಿ ಮುಂದಿನ ವೀಡಿಯೋದಲ್ಲಿ ಕೂಡ ಇದೇ ರೀತಿಯ ಕುತೂಹಲಕಾರಿ ಪ್ರಶ್ನೆಗಳನ್ನು ತೆಗೆದುಕೊಂಡು ಬರುತ್ತೇನೆ ಥ್ಯಾಂಕ್ಸ್ ಫಾರ್ ವಾಚಿಂಗ್